ಸ್ವಲ್ಪ ಸ್ವಲ್ಪ ಹಿಂದೆ ಹೋಗು. ಕೈ ಮುಗಿಬೇಕು ಕಣ್ರೋ, ಎಲ್ಲ ಕೈ ಮುಗಿಬೇಕು.
ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೈವ ವಿದ್ಯಾಬಲಂ ದೈವಬಲಂ ತದೈವ ಲಕ್ಷ್ಮೀಪದೇ ತೇಂಘ್ರಿಯಂ ಸ್ಮರಾಮಿ. ಲಾಭಸ್ತೆ ಶಾಂತಿರಸ್ತು ತುಷ್ಟಿರಸ್ತು ಪುಷ್ಟಿರಸ್ತು ಆಯುಷ್ಮನ್ನಸ್ತು ಆರೋಗ್ಯಂ ಅಸ್ತು ವೇದ ಸಮೃದ್ಧಿರಸ್ತು ಅದ್ಯ ಸಮಯಃ ಸಮೃದ್ಧಿರಸ್ತು ಪಂಚಾಂಗ ಶ್ರವಣಸ್ಯಾದ ಪೂರ್ವಂತಂ ಏದೇಹಿ ಲಗ್ನಃ ಶುದ್ಧಿರಸ್ತು ತದಾರು ಶ್ರೀಹಿ. ನೋಡಿ, ಪೂಜೆ ಕೂತಿರುವಂತರೆಲ್ಲರೂ ಪ್ರಾರ್ಥನೆಯನ್ನ ಮಾಡ್ಬೇಕೀಗ. ನೋಡಿ, ಕೈಯನ್ನ ನೇರವಾಗಿಟ್ಕೊಳ್ಳಿ. ನಾನು ಹೇಳ್ಕೊಟ್ಟಂತಹ ಮಂತ್ರವನ್ನ ಭಕ್ತ ಶ್ರದ್ಧೆಯುಕ್ತವಾಗಿ ಹೇಳುವಂಥದ್ದು. ದೇವದಾಯ ಗಂಗಾಧರೇಶ್ವರ ಸ್ವಾಮಿನೇ ನಮಃ. ತಥಾ ಚ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರಧಾಯಿನೆ ಶ್ರೀಮದ ವೆಂಕಟ ನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಕಲ್ಯಾಣ ದೇವತಾಯ ಮಹಾಲಕ್ಷ್ಮೀ ದೇವತಾಯ ಇದನ್ನ ಮಮ. ತಥಾ ಚ ಶ್ರೀ ಮಮ ವಂಶದೇವತಾಯ ಕುಲದೇವತಾಯ ಪ್ರಾಣದೇವತಾಯ ತಥಾ ಚ ಶ್ರೀ ನವಗ್ರಹಾಯ ಇದನ್ನ ಮಮ ಇದನ್ನ ಮಮ ಮನಸಾಭಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ನೋಡಿ, ಈಗ ಆಗಿರುವಂತಹ ಈ ಪ್ರಾರ್ಥನೆಯಿಂದಾಗಿ ಮೊದಲು ತಮ್ಮ ತಮ್ಮ ಮನೆ ದೇವರನ್ನ, ಕುಲದೇವರನ್ನ, ವಂಶದೇವರನ್ನ, ಪ್ರೀತಿ ದೇವರನ್ನ, ತದನಂತರವಾಗಿ ಮಹಾ ಜಗದ್ಗುರು ಭೈರವೈಕ್ಯ ಬಾಲಗಂಗಾಧರನಾಥ ಮಹಾಸ್ವಾಮಿಗಳನ್ನ, ಅದ್ಯ ಜಗದ್ಗುರುಗಳನ್ನ ಮತ್ತು ಕ್ಷೇತ್ರದ ಕಾರ್ಯದರ್ಶಿಗಳನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಪೂರ್ವಜರನ್ನು ಶ್ರೀಹಿ ನವಗ್ರಹ ದೋಷ, ಸಂಧಿದೋಷ, ಸರ್ಪದೋಷ, ನಕ್ಷತ್ರ ದೋಷ, ವಾತ ಸಂಬಂಧಿತ ಕಾಯಿಲಾರ್ಥಂ ಪ್ರಾಪ್ತ್ಯರ್ಥಂ ಶ್ರೀ ಏತೇಷ ಧನಗನಕ ಇತಿ ಮಂತ್ರೇಣ. ನೋಡಿ, ವಿದ್ಯಾರ್ಥಿಗಳು ಹೇಳಬೇಡಿ, ಪೋಷಕರು ಮಾತ್ರ ಹೇಳಿ. ನೋಡಿ, ಈಗ ತಾವು ಮಾಡ್ತಾ ಇರುವಂತಹ ಸೇವೆ ಭಗವಂತನಿಗೆ ಪ್ರೀತಿಯಾಗಿ ಎಲ್ಲರೂ ಮಾಡುವಂತದ್ದು. ಅದೇ ರೀತಿಯಾಗಿ ತಮ್ಮ ಮಕ್ಕಳಿಗೆ ಶೀಘ್ರವಾಗಿ ಬೇಡಿಕೊಂಡಂತಹ ವರಗಳು ಲಭಿಸುತ್ತದೆ ಅಂತೇಳಿ ಶುಭ ಸಮಯದಲ್ಲಿ ಮಾಡಿರುವಂತಹ ಪೂಜೆಯ ಪುರಸ್ಕಾರಗಳು ಅಂದ್ರೆ ಯಾವುದೇ ಸಮರ್ಪಯಾಮಿ.
ಕಾಯಿ ಬೇಕಾ? ಕಾಯಿ ಕೊಡು, ಕಾಯಿ ಕೊಡು.
ಸ್ವಲ್ಪ ಅರಿಶಿನ ಕುಂಕುಮ ತಟ್ಟೆಯನ್ನ ಸೈಡಿಗೆ ಇಟ್ಕೊಳ್ಳಿ. ಹಣ್ಣಿನ ತಟ್ಟೆಯನ್ನ ನೇರವಾಗಿ ಅವರ ಪಾದಗಳ ನೇರವಾಗಿ ಇಟ್ಕೊಳ್ಳಿ. ತಥಾ ಶ್ರೀ ಸತ್ಯಂ
ಹಣ್ಣಿನ ತಟ್ಟೆ
ಅಮೃತಮಸ್ತು ಅಮೃತೋ ಪಸ್ತರಣಮಸಿ ಸ್ವಾಹ. ನೋಡಿ, ಬಾಳೆಹಣ್ಣಿನ ತೊಟ್ಟನ್ನು ಮುರಿರಿ. ನೀರು ಕೈಯಲ್ಲಿರುವಂತದನ್ನ ಪ್ರೋಕ್ಷಣೆ ಮಾಡಿ. ಮೊದಲು ಹಣ್ಣಿನ ತಟ್ಟೆಗೆ ಪ್ರೋಕ್ಷಣೆ ಮಾಡಿ. ಬಾಳೆಹಣ್ಣಿನ ತೊಟ್ಟನ್ನು ಮುರಿಬೇಕು. ಬಾಳೆಹಣ್ಣಿನ ತೊಟ್ಟನ್ನು ಮುರಿರಿ. ಸತ್ಯಂ ದೊರತೇನಃ ಪರಿಚಿಂತಯಾಮಿ ಅಮೃತಮಸ್ತು ಅಮೃತೋಪಸ್ತರಣಮಸಿ ಸ್ವಾಹ. ಹೂ ಇದೆಯಲ್ಲ ಕೈಲಿ, ಬಿಡಿ ಹೂವು ಅಕ್ಷತೆಯನ್ನ ಬೊಕ್ಸೆ ರೂಪದಲ್ಲಿ ಇಟ್ಕೊಳ್ಳಿ. ನೋಡಿ, ಹಣ್ಣನ್ನ ಪಾದಗಳಿಗೆ ನಿವೇದನೆ ಮಾಡುವಂತದ್ದು. ಹಿಂದೆ ನೇರವಾಗಿ ಹೊರಿಕೊಳ್ಳಿ ಪೋಷಕರು. ಪಾದಗಳಿಗೆ ನಿವೇದನವನ್ನು ಮಾಡುವಂತದ್ದು ಹೇಳಿ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಅಪಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಆತ್ಮನೇ ಪರಮಾತ್ಮನೇ ನಮಃ. ನೋಡಿ, ಆ ಮುಂದೆ ಇರುವ ಹಣ್ಣಿನ ತಟ್ಟೆಯನ್ನ ಪ್ರಾ ದೇವರಿಗೆ ತೋರಿಸಿ, ಅಂದ್ರೆ ಪಾದಗಳಿಗೆ ತೋರಿಸಿ. ಅಂದ್ರೇಣ ಸಾಂಗ್ರಹಣ್ಯೇಶ್ಚ ಯಜತೆ ಇಮಾಂ ಜನದಾಗಂ ಸಂಗ್ರಹಾನೇತಿ ದ್ವಾರಜಾರತ್ನೇರ್ಥನಾ ಭವತೆ ದ್ವಾರಮಾಜಾತಂ ವಜ್ರಃ ಸಂವತ್ಸರಮೇವಾವರಂಧ್ಯೈ ಮೌಂಜೇ ಭವತೆ ಊರ್ಧ್ವೈ ಮುಂಜಾಃ ಊರ್ಧ್ವಮೇವಾವರಂಧ್ಯೈ ಇಷ್ಟ ನಕ್ಷತ್ರಂ ಭವತಿ ಇತಿ ಮಂತ್ರೇಣ ದೃಷ್ಟಿಕೋನಃ ನಿವಾರಣಾರ್ಥಂ ಆಯ ಸ್ವಾಹ, ಸಮಾನಾಯ ಸ್ವಾಹ, ಆತ್ಮನೆ ಪರಮಾತ್ಮನೇ ನಮಃ. ಮಹಾ ಮಾತಾ ಪಿತೃದೇವತಾಯ ಮಹಾ ಗುರುದೇವತಾಯ ಇದನ್ನ ಮಮ ವೇದೋಕ್ತಸ್ಯಾದಿ ಪೌರ್ವಂತಂ ತಥಾ ಶ್ರೀ. ನೋಡಿ, ಆ ಪಾದಗಳ ಮೇಲೆ ಆ ಹೂವನ್ನು ಹಾಕಿ, ಪಾದಗಳ ಮೇಲೆ ನೀವು ಹೂವನ್ನು ಹಾಕಿ. ನೋಡಿ, ವಿಳೆದೆಲೆ ಅಡಿಕೆ ಇದೆ ಅಲ್ವಾ, ವಿಳೆದೆಲೆ ಅಡಿಕೆಯ ಹಿಂದೆ ಮತ್ತು ಮುಂದೆ ತೊಟ್ಟನ್ನ ಮುರಿರಿ. ಎತ್ಕೊಳ್ಳಿ, ವಿಳೆದೆಲೆ ಎತ್ಕೊಳ್ಳಿ.
ನೋಡಿ, ಅದಕ್ಕೆ ಒಂದ್ ಸ್ವಲ್ಪ ಒಂದು ದಳ ಹೂವನ್ನ ನೀರಲ್ಲಿ ಹಚ್ಕೊಳ್ಳಿ. ಆ ಹೂವ ವಿಳೆದೆಲೆ ಅಡಕೆ ಮೇಲೆ ಇಟ್ಕೊಳ್ಳಿ. ನೋಡಿ, ಹೀಗೆ ಮುಂದೆ ಆ ತುದಿ ಮುಂದೆ ಬರಬೇಕು. ತುದಿ ಮುಂದೆ, ನಿಮ್ಮ ಬೆರಳಿನ ಮುಂದೆ ಬರಲಿ. ಪೂರ್ಣ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ತಾಂಬೂಲಂ ನಿವೇದಯಾಮಿ. ಹಿರಣ್ಯ ಗರ್ಭ ಗರ್ಭಸ್ಥಂ ಹೇಮಬೀಜಂ ವಿಭಾ.